ಓಕೆ, ನಮ್ಮ ಶಾಸಕ ಮಿತ್ರ ಅಂತ ರಿಜ್ವಾನ್ ರವರೇ, ಹ್ಯಾರಿಸ್ ರವರೇ, ನರಸಿಂಹನ್ ರವರೇ, ಸಾಧು ಕೋಕಿಲಾರವರೇ, ವಾಣಿಜ್ಯ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಅಭಿಮಾನಿಗಳೇ, ಕಲಾಭಿಮಾನಿಗಳೇ, ಚಿತ್ರರಂಗದ ಎಲ್ಲ ಬಂಧುಗಳೇ, ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಬಹಳ ಸಂತೋಷದಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ, ಅವರು ಮತ್ತು ಅವರ ಕುಟುಂಬದವರು ಯಾವತ್ತೂ ಕೂಡ ಈ ಈ ರಾಜ್ಯದ ನೆಲ, ಜಲ, ಭಾಷೆ ಮತ್ತು ನಮ್ಮ ಸಂಸ್ಕೃತಿಗೆ ಅಪಾರವಾದಂಥ ತ್ಯಾಗವನ್ನು ಮಾಡಿದ್ದನ್ನು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು, ರಿಜ್ವಾನ್ ರವರು, ಹ್ಯಾರಿಸ್ ರವರು ಸ ಮತ್ತು ನಮ್ಮ ಸಾಧು ಕೋಕಿಲ ಸರ್ಕಾರದ ಪರವಾಗಿ ಬಂದು ಇವತ್ತು ಅವರಿಗೆ ತುಂಬ ಹೃದಯದ ಶುಭವನ್ನು ಕೋರಿ ಇಡೀ ಕರ್ನಾಟಕ ಇಡೀ ಕರ್ನಾಟಕದ ಎಲ್ಲ ಅವರ ಅಭಿಮಾನ ಬಂಧುಗಳಿಗೆ ಸರ್ಕಾರ ಅವರ ಜೊತೆಯಲ್ಲಿದೆ. ಯಾವಾಗಲೂ ಕೂಡ ಅವರ ಕಷ್ಟ ಕಾಲದಲ್ಲಿದ್ದಾಗ ಕೂಡ ಸರ್ಕಾರ ಎಲ್ಲ ಕೆಲಸ ಕಾರ್ಯಗಳನ್ನು ಹಿಂದೆ ಎಸ್ ಎಂ ಕೃಷ್ಣರವರ ಸರ್ಕಾರದಲ್ಲಿ ಅವ್ರನ್ನ ಕಾಡಿನಿಂದ ವಾಪಸ್ ತರಲಿಕ್ಕೆ ಪಟ್ಟಂಥ ಪ್ರಯತ್ನ ಸಾಕ್ಷಿ ಆಗಿ ಉಳ್ಕೊಂಡಿದೆ, ಒಂದು ಇತಿಹಾಸ ಪುಟಕ್ಕೆ ಸೇರಿದೆ. ಅವರ ಕೊಡುಗೆ ಇವತ್ತು ಕೂಡ ಇಡೀ ದೇಶದ ಎಲ್ಲ ಚಿತ್ರರಂಗ ಮತ್ತು ಸಾಮಾಜಿಕವಾಗಿ ಎಲ್ಲರೂ ಕೂಡ ಗೌರವವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದೆ. ಸೊ ನಾನು ಸರ್ಕಾರದ ಪರವಾಗಿ ಬಂದು ಇವತ್ತು ಬೆಳಗ್ಗೆನೆ ಬೆಳಗ್ಗೆ ನಾವು ಸುಮಾರು ನಲವತ್ತು ಸಾವಿರ ಜನ ಯುವಕರು ಏನು ಒಂದು ten K cross country race, ಸಾವಿರಾರು ಕಿಲೋಮೀಟ್ರು, ನೂರಾರು ಕಿಲೋಮೀಟ್ರು ರಸ್ತೆನ ಇದು ರಸ್ತೆಯಲ್ಲಿ ಓಡಿದಂಥವ್ರ ಜೊತೆ ಪಾಲ್ಗೊಂಡು ನಾನು, ಗವರ್ನರು ಮತ್ತು ನಮ್ಮೆಲ್ಲ ಶಾಸಕರು ಅದು ಮುಗಿಸ್ಕೊಂಡು ಇಲ್ಲಿಗೆ ಬಂದು ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ. ಒಂದು ಹೇಳಲಿಕ್ಕೆ ಬಯಸ್ತೇನೆ, ಚಿತ್ರರಂಗನ ನೀವು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಇತ್ತೀಚಿನ ದಿನದಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಗೌರವ ಬಂದಿದೆ, ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು. ಈ ಕೆಲವರು ಮಧ್ಯ ಮಧ್ಯದಲ್ಲಿ ಕೆಲವು ಸಣ್ಣ ಪಣ್ಣ ಚಿಲ್ಲರೆ ಸ್ಟೇಟ್ಮೆಂಟ್ಗಳು ಕೊಟ್ಟು ಯಾರು ಚಿತ್ರರಂಗದಲ್ಲಿ ಇಲ್ಲದೆ ಬರೀ ಎಲ್ಲ ರಿಟೈರ್ಡ್ ಆಗಿರೋರೆಲ್ಲ ಮಾತಾಡೋಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ನೀವು ಮಾತಾಡೋರೆಲ್ಲ ಚಿತ್ರರಂಗನ ಫಸ್ಟು ಹೊಸ್ದಾಗಿ ಉಳಿಸಿ, ಥಿಯೇಟ್ರ್ಗಳು ಕಟ್ಟಿ, ಹೊಸ ಸಿನಿಮಾ ತೆಗೀರಿ, ಡೈರೆಕ್ಷನ್ ಮಾಡಿ, ಪ್ರೊಡ್ಯೂಸ್ ಮಾಡಿದಾಗ ಅದ್ರ ಬೆಲೆ ಗೊತ್ತಾಗ್ತದೆ. ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಭಾಳ ವ್ಯತ್ಯಾಸ ಇದೆ. ಸರ್ಕಾರ ನಿಮಗೆಲ್ಲ ಥರದ ಪ್ರೋತ್ಸಾಹ ಕೊಡಲಿಕ್ಕೆ ಬದ್ಧವಾಗಿದೆ. ನಾನು ಕೂಡ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ನ ಮಾಡಬೇಕು ಈ ಡಿಸೆಂಬರ್ ಇಲ್ಲ ಜಾನ್ವರಿಲಿ ಅಂತೇಳಿ ಈಗಾಗಲೇ ನಾನು ಚರ್ಚೆ ಪ್ರಾರಂಭ ಮಾಡಿದ್ದೇನೆ. ಸೊ ಏಕೆಂದರೆ ನಮ್ಮ ಕರ್ನಾಟಕ ಚಿತ್ರಮಂದಿರಕ್ಕೆ, ವಿಶೇಷವಾಗಿ ನಮ್ಮ ಸ್ಯಾಂಡಲ್ವುಡ್ಗೆ ಒಂದು ಹೊಸ ಕಿರೀಟವನ್ನು ಕೊಡಬೇಕು ಅನ್ನೋದು ನಮ್ಮೆಲ್ಲರ ಆಕಾಂಕ್ಷೆ. So brand Bangalore, brand Karnataka, ಇದಕ್ಕೆ ನಾವೆಲ್ಲವೂ ಕೂಡ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ. ನಿಮಗೆ ನಮ್ಮ ಸಹಕಾರ ಕೊಡಲಿಕ್ಕೆ ಬದ್ಧವಾಗಿದ್ದೇವೆ. ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಹಾಕ್ಕೊಂಡು ನೀವು ಬೆಂಗಳೂರನ್ನ ಹೊಸ ರೂಪ ಕೊಡಲಿಕ್ಕೆ, ಚಿತ್ರರಂಗಕ್ಕೆ ಹೊಸ ರೂಪ ಕೊಡಲಿಕ್ಕೆ, ಎಲ್ಲ ಇನ್ವೆಸ್ಟರ್ಸ್ ಕೂಡ ಅನುಕೂಲ ಆಗದಂಗೆ ಆದಾಗ ಮಾತ್ರ ಅವರು ಕೂಡ ಹೊಸದಾಗಿ ಬಂಡವಾಳ ಹಾಕ್ತಾರೆ. ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಾನು ಎಲ್ಲ ನನ್ನ ವಾಣಿಜ್ಯ ಮಂಡಲ ಸ್ನೇಹಿತರಿಗೆ, ನರಸಿಂಹನ್ನವರ ಮುಖಂಡತ್ವದಲ್ಲಿ ಇವತ್ತು ಎಕ್ಸಿಬಿಟರ್ ಅವರು ಅಧ್ಯಕ್ಷರಾಗಿದ್ದಾರೆ. ಶುಭವಾಗಲಿ, ಸರ್ಕಾರ ನಿಮ್ಮ ಜೊತೆ ಇದೆ. ನಮಸ್ಕಾರ.